ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಇವತ್ತು ಹುಣ್ಣಿಮೆ ಇರೋದ್ರಿಂದ ನಾನು ಬೆಳಗ್ಗೆನೇ ಎದ್ಬಿಟ್ಟು ಮೊದಲು ನಿನ್ನೆ ಮಟನ್ನು ಅದೆಲ್ಲ ಮಾಡಿರ್ತೀವಲ್ಲ, ನಾನ್ ವೆಜ್ಜು ಅದೆಲ್ಲ ಮಾಡಿರ್ತೀವಲ್ಲ ವಾರದಲ್ಲಿ, ಹಾಗಾಗಿ ಇವತ್ತು ಹುಣ್ಣಿಮೆನೂ ಇದೆ ಮತ್ತು ಮನೆದೇವ್ರ ವಾರನೂ ಇವತ್ತು ಮನೆ ವಾರ. ಹಾಗಾಗಿ ದೇವ್ರ ವಾರ ಇರೋದ್ರಿಂದ ನಾನೆಲ್ಲ ಬರ್ಷನ್ ಕಟ್ಟೆ ಅಂದರೆ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡ್ಬಿಟ್ಟು ಫಸ್ಟು ನಾನಿಲ್ಲಿ ಸ್ನಾನ ಮುಗಿಸಿದ ತಕ್ಷಣವೇ ನಾನು ಒಲೆ ಪೂಜೆ ಮಾಡ್ಕೊಳ್ಳೋದು. ಹಾಗೆ ನಾನಿಲ್ಲಿ ಬೆಳಗ್ಗೆ ಎದ್ದು ಟೀ ಕುಡಿಯೋ ತನಕನೂ ಸಮಾಧಾನ ಆಗಲ್ಲ. ಮೊದಲು ನಂಗೆ ಚಹಾ ಬೇಕು. ಚಹಾ ಕುಡ್ದಿಂದಾದಮೇಲೆ ಎಲ್ಲ ಕೆಲಸ ಮಾಡೋದು. ಹಾಗೆ ನಾನು ಇವಾಗ ಚಹಾ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ಕೊಟ್ಟೆ, ನಾನು ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ನನ್ನ ಮನೆ ಎಲ್ಲ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊತಾ ಇದ್ದೀನಿ. ಮನೆ ಒರೆಸ್ಕೊಂಡ್ಬಿಟ್ಟು ಹೊರಗಡೆನೂ ಒರೆಸ್ದೆ. ಮನೆಯಲ್ಲಿರೋ ದೇವ್ರ ವಾರ ಅಂತಂದರೆ ಎಲ್ಲರೂ ಮನೆಯಲ್ಲಿ ಮಾಡೇ ಮಾಡ್ತಾರೆ ಈ ಕೆಲಸನ. ಹಾಗೆ ನಾನು ಕೂಡ ಇವತ್ತು ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟು ಮನೆ ಮುಂದೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆ ದೇವ್ರ ವಾರನೂ ಕೂಡ ಮಂಗಳವಾರ ಮತ್ತು ಸೋಮವಾರ, ಬಸವಣ್ಣ ಮತ್ತು ಎಲ್ಲಮ್ಮ ನಮ್ಮ ಮನೆ ದೇವರು. ಯಾವಾಗಲೂ ನೈಟೇ ಪಾತ್ರೆ ಎಲ್ಲ ತಿಕ್ಕಿ ಮಲ್ಕ್ ಮಲ್ಕೊಳ್ಳೋದು. ಮಲ್ಕೋಬೇಕಂದ್ರೆ ನನ್ನ ಮಗಳು ಅವಳ ಜೊತೆ ಮಲ್ಕೊಂಡಂತ ನಿದ್ದೆನೇ ಹತ್ಬಿಡ್ತು. ಹಾಗಾಗಿ ನೈಟ್ ಎದ್ದು ಕೆಲಸ ಮಾಡ್ಕೊಳ್ಳಿಲ್ಲ ನಾನು. ಹಾಗೆ ಇವಾಗ ಬೆಳಗ್ಗೆನೇ ಪಾತ್ರೆ ತಿಕ್ಕಿ ತೊಳಿತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಪಾತ್ರೆ ತಿಕ್ಕಿದರೆ ಮುಗೀತು. ಇವಾಗ ಅರ್ಧ ಕೆಲಸ ಮುಗ್ದಂಗೆ ಪಾತ್ರೆ ಮತ್ತು ಬಟ್ಟೆ ಇದ್ದು ಅಂದರೆ ಅರ್ಧ ಕೆಲಸ ಮುಗ್ದಂಗೆ. ನಾನು ಸ್ನಾನ ಮಾಡ್ಕೊಂಡು ಬಂದೆ. ಬಂದುಬಿಟ್ಟು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಇವಾಗ ದೇವ್ರ ಪೂಜೆ ಮಾಡಬೇಕು ಅಂತ ದೇವರಿಗೆ ಎಡೆ ಹಿಡಿಬೇಕಲ್ಲ, ಹಾಗಾಗಿ ಶಾವಿಗೆ ಪಾಯಸ ಮಾಡಿದೆ. ಇವತ್ತು ಹುಣ್ಣಿಮೆನೂ ಇದೆ, ಸ್ವೀಟ್ ಮಾಡಿದರೆ ಆಯಿತು ಅಂತ ಶಾವಿಗೆ ಪಾಯಸ ಮಾಡಿಕೊಂಡು ದೇವ್ರ ಪೂಜೆನೂ ಮಾಡಿಕೊಂಡೆ. ಕಾಯಿ ಒಡೆದೆ. ಕಾಯಿ ಒಡ್ಕೊಂಡು ಆಮೇಲೆ ದೇವರಿಗೆ ಎಡೆ ಹಿಡಿದೆ. ಶಾವಿಗೆ ಪಾಯಸನ ಎಡೆ ಹಿಡಿದ್ಬಿಟ್ಟು ಇಲ್ಲಿ ನಾನು ಇವತ್ತು ಮಿಕ್ಸ್ ಬಾಜಿ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಕಾಳನ್ನು ಹಾಕಿಬಿಟ್ಟು ಪಲ್ಯ ಮಾಡೋದು. ಅದಕ್ಕೆ ಏನೇನು ಬೇಕಾಗಿರುತ್ತಂದರೆ ಅಲಸಂದಿ ಬೇಳೆ ಅಂದರೆ ಅಲಸಂದಿ ಕಾಳು, ಹೆಸರು ಕಾಳು ಮತ್ತು ಹುರುಳಿಕಾಳು, ಹಾಗೆ ಬಟಾಣಿ, ತೊಗರಿ ಬೇಳೆ. ನಿಮ್ಮ ಕಡೆ ಯಾವ್ಯಾವ ಕಾಳು ಇರ್ತವೆ ಇವೆಲ್ಲನೂ ಹಾಕೋಬೋದು. ನಾನಿಲ್ಲಿ ನನ್ನ ಕಡೆ ಯಾವ್ಯಾವ ಇರುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಬಟಾಟೆ ಅಂದರೆ ಆಲೂಗಡ್ಡೆ ಬೇಕು, ಮತ್ತು ಒಂದು ಬದನೆಕಾಯಿ ಹಾಕ್ಕೋತೀನಿ. ಆಮೇಲೆ ಹೆಚ್ಕೊಂಡ್ಬಿಟ್ಟು ಇದ್ರ ಕುದಿಯೋಕ್ಕೇ ಹಾಕ್ತಾಯಿಲ್ಲ ನಾನು. ಇದಕ್ಕೆ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ನಾನು ದೊಡ್ಡ ಕುಕ್ಕರ್ ಒಂದು ಐದು ಲೀಟ್ರ್ ಕುಕ್ಕರಲ್ಲಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಬೇಗನೆ ಬೇಯುತ್ತೆ ಅಂತ, ಸ ಅಂದರೆ ಮೆತ್ತಗೆ ಬೇಯ್ತವೆ ಅಂತ. ಇವಾಗ ನಾನು ದೊಡ್ಡ ಐದು ಲೀಟ್ರ್ ಕುಕ್ಕರಲ್ಲೇ ಎರಡೂ ಮಾಡ್ಕೊತಾ ಇದ್ದೀನಿ ಅನ್ನನ. ಇವಾಗ ಐದು ಲೀಟ್ರ್ ಕುಕ್ಕರಲ್ಲಿ ಒಂದು ಸ್ವಲ್ಪ ತಳಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಬೇಳೆ ಹಾಕಿರ್ತೀವಲ್ಲ ಆ ಪಾತ್ರೆ ಮತ್ತು ಅನ್ನದ ಪಾತ್ರೆ ಇಟ್ಟು ನಾಲ್ಕು ಸೀಟಿ ಹೊಡ್ಸಿದ್ದೀನಿ. ಇವಾಗ ಅನ್ನನೂ ಬೇಯ್ದಿರುತ್ತೆ ಮತ್ತು ಕಾಳು ಬೇಯ್ದಿರುತ್ತೆ, ಎರಡೂ ಆಗಿಬಿಡ್ತವೆ. ಟೈಮು ಕೂಡ ಸೇವ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಹಾಕಿದ್ದೀನಿ ಕುಕ್ಕರಲ್ಲಿ ಯಾವ ರೀತಿ ಇಡಬೇಕು ಅಂತ. ಯಾರು ನೋಡಿಲ್ಲ ಹೋಗ್ಬಿಟ್ಟು ನನ್ನ ಚಾನಲಲ್ಲಿ ಇದೆ ವಿಡಿಯೋಸಲ್ಲಿ, ಹೋಗಿ ನೋಡ್ಕೊಂಡು ನೋಡಿ. ಹಾಗೆ ಇವಾಗ ನಾನು ಬೇಳೆನೂ ಆಗಿದೆ ಮತ್ತು ಅನ್ನನೂ ಕೂಡ ಆಗಿದೆ. ಇವಾಗ ಅನ್ನನ ಸೈಡ್ಗೆ ಎತ್ತಿಟ್ಕೊಂಡು ಇವಾಗ ನಾನು ಬೇಳೆ ಪಲ್ಯಕ್ಕೆ ಏನೇನು ಬೇಕು ಅಂದರೆ ಒಂದು ಟೊಮೆಟೊ ಮತ್ತು ಎರಡು ಈರುಳ್ಳಿ ಹಾಕೋತಾ ಇದ್ದೀನಿ, ಒಂದು ಬದನೆಕಾಯಿ ಹಾಕೋತಾ ಇದ್ದೀನಿ, ಕರಿಬೇವು ಕೊತ್ತಂಬರಿ. ಹಾಗೆ ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಮತ್ತು ಒಂದು ಶೇಂಗಾನ ನೀವು ಕುದಿಯೋಕ್ಕೂ ಹಾಕೋಬೋದು. ನಾನಿಲ್ಲಿ ಎಣ್ಣೆಲಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಅನಿಸುತ್ತೆ ಅಂತ. ಹಾಗೆ ನಾನು ಬದನೆಕಾಯಿನೂ ಹೆಚ್ಚಿಟ್ಟಿದ್ನಲ್ಲ ಅದನ್ನೂ ಹಾಕ್ಕೊಂಡು ಈರುಳ್ಳಿ ಮತ್ತು ಏನು ಟೊಮೆಟೊನೂ ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಳೆಗೆ ಹಾಕಿಲ್ಲ ನಾನು, ಮತ್ತು ಅರಿಶಿನನೂ ಹಾಕೋತಾ ಇದ್ದೀನಿ. ಎಣ್ಣೆ ಅಷ್ಟೇ ಹಾಕಿರೋದು ಬೇಯೋಕ್ಕೆ, ಬೇಳೆ ಬೇಯೋಕ್ಕೆ ಕುಕ್ಕರಲ್ಲಿ. ಹಾಗಾಗಿ ಇವಾಗ ಹಾಕ್ಕೊಂಡು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಖಾರ ಹಾಕೋತಿದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿಂದ ಎರಡೂವರೆ ಸ್ಪೂನಷ್ಟು ಖಾರ ಹಾಕಿದ್ದೀನಿ. ಹಾಗೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನೀವು ತರಕಾರಿ ಯಾವ್ದು ಬೇಕಾದರೂ ಹಾಕೋಬೋದು ಪಲ್ಯಕ್ಕೆ. ನಿಮ್ಮ ಕಡೆ ಮೂಲಂಗಿ ಅಥವಾ ಏನಾದರೂ ಪಲ್ಯ ಯಾವ್ದು ಇರ್ತೈತೆ ಅದೆಲ್ಲ ಹಾಕೋಬೋದು. ಇದನ್ನ ನಾವು ಸಂಕ್ರಾಂತಿಗೆ ಮಾಡ್ತೀವಿ ನಮ್ಮ ಊರ ಸೈಡೆಲ್ಲ. ಇದನ್ನ ನಾನು ಇವಾಗ ಪಲ್ಯನ ಹಾಕ್ಕೊಂಡಿದ್ದೀನಿ. ಮೂಲಂಗಿನೂ ಕೂಡ ನೀವು ಬೇಯಿಸ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನಾನು ಒಮ್ಮೆ ಮಾ ಇನ್ನೊಮ್ಮೆ ಮಾಡ್ತೀನಿ ಇದನ್ನ, ಆವಾಗ ಕೂಡ ಹೇಳ್ತೀನಿ. ಇವಾಗ ಈ ರೀತಿ ಮಾಡಿದ್ದೀನಿ ಪಲ್ಯ. ನಮಗೆ ಕಾಳೆಲ್ಲ ಬೇಯ್ದಿದೆ, ಬಟಾಣಿ ಅದೆಲ್ಲ ಬೇಯ್ದಿದೆ. ಯಾಕಂದರೆ ಕಾಳಿನ ಅಂಶದಲ್ಲಿ ಜಾಸ್ತಿ ಪ್ರೋಟೀನ್ ಇರೋದ್ರಿಂದ ದೇಹಕ್ಕೆ ನಮಗೆ ಏನು ಬೇಕೋ ಅದೆಲ್ಲ ಪ್ರೋಟೀನ್ ಅಂಶನೂ ಇರುತ್ತೆ. ಹಾಗಾಗಿ ಊಟದಲ್ಲಿ ಅವಾಗವಾಗ ಕಾಳುಗಳು ತಿನ್ನೋಕ್ಕೆ ಇಷ್ಟಪಡ್ತೀವಿ. ನಮ್ಮೂರ ಸೈಡೆಲ್ಲ ಜಾಸ್ತಿ ಕಾಳು ಪಲ್ಯನ ತಿನ್ನೋದು ನಾವು, ರೊಟ್ಟಿ ಜೊತೆ ಆಗಲಿ ಚಪಾತಿ ಜೊತೆ ಆಗಲಿ. ಹಾಗಾಗಿ ಇವತ್ತು ಕೂಡ ನಾನು ಕಾಳು ಪಲ್ಯನ ಮಾಡಿದೆ. ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು ಹುಣ್ಣಿಮೆ ಇರೋದ್ರಿಂದ. ಹಾಗೆ ಮನೆದೇವ್ರ ವಾರ ಇರುತ್ತಲ್ಲ, ಆವಾಗ ನಾವು ರೊಟ್ಟಿ ಮತ್ತು ಏನೂ ಮಾಡೋದಿಲ್ಲ ರೊಟ್ಟಿ. ಹಾಗಾಗಿ ಇವತ್ತು ಚಪಾತಿನೇ ಮಾಡ್ತಾಯಿರೋದು. ಹೋಳಿಗೆ ಮಾಡಬೇಕು ಅಂದೆ, ಟೈಮು ಇರಲಿಲ್ಲ. ಹಾಗೆ ಇವತ್ತು ಮಾವಿನ ಹಣ್ಣು ತಂದಿದ್ವಲ್ಲ ನಿನ್ನೆ ಸಂಡೇ ದಿನ, ಇವತ್ತು ನಮ್ಮ ಮನೆಯವರು ಮಾವಿನ ಹಣ್ಣಿಂದು ಶೀಕರ್ಣಿ ಮಾಡು ಭಾಳ ದಿನ ಆಯಿತು, ಇವಾಗ ಸೀಸನ್ ಇದ್ದಾಗ ಮಾವಿನ ಶಿಕರ್ಣಿ ಮಾಡೋವರೆಗೂ ಸಮಾಧಾನ ಇರಲ್ಲ. ಹಾಗಾಗಿ ಇವತ್ತು ನಾವು ಶೀಕರ್ಣಿ ಮಾಡೋಣ ಅಂತ ಮಾವಿನ ಹಣ್ಣು ತೊಗೊಂಡು ಬಂದು ಅದನ್ನೆಲ್ಲ ಹಣ್ಣು ಮಾಡ್ಕೋಬೇಕು. ಫಸ್ಟ್ ನೀರಲ್ಲಿ ತೊಳ್ಕೊಂಡು ಸ್ವಚ್ಛಾಗಿ ಹಣ್ಣು ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಅದು ಗೊಟ್ಟ ಇರುತ್ತಲ್ಲ ಮಾವಿನ ಗೊಟ್ಟ, ಅದನ್ನೆಲ್ಲ ತಕ್ಕೋಬೇಕು. ತಗೊಂಡ್ಬಿಟ್ಟು ಮಾವಿನ ಸೊಪ್ಪೆ ಬೇರೆ ಮಾಡಬೇಕು, ಇದನ್ನು ಗೊಟ್ಟ ಬೇರೆ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ತಕ್ಕೋಬೇಕು. ಇವಾಗ ನೋಡಿ ಸೊಪ್ಪೆನೂ ಬೇರೆ ಅದನ್ನೂ ಬೇರೆ ಮಾಡ್ಕೊಂಡಿದ್ದೀನಿ. ರಸ ಬೇರೆ, ಸೊಪ್ಪೆ ಬೇರೆ, ಮತ್ತು ಅದರಲ್ಲಿರೋ ಗೊಟ್ಟ ಬೇರೆ. ನಾವು ಚಿಕ್ಕವರಿದ್ದಾಗೆಲ್ಲ ಗೊಟ್ಟಕ್ಕೆ ಬಡ್ದಾಡ್ತಿದ್ವಿ ಮನೆಯಲ್ಲಿ ತಿನ್ಬೇಕಂತ ಅಂದರೆ ಇದೊಂಥರ ಖುಷಿ. ಮಾವಿನ ಹಣ್ಣಿದ್ರೆ ನಮಗೆ ಗೊಟ್ಟ ಮೇನ್ ಗೊಟ್ಟ ಬೇಕು, ಅದಕ್ಕೆಲ್ಲ ಬಡ್ದಾಡ್ತಿದ್ವಿ ತಿನ್ನೋಕ್ಕೆ. ಇವಾಗ ನೋಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಗೊಟ್ಟನೂ ತೊಳ್ಕೊಂಡು ಮತ್ತು ಇವಾಗ ಸೊಪ್ಪೆನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಅದರಲ್ಲೇ ಜಾಸ್ತಿ ಇರುತ್ತೆ ಮಾವಿನ ಹಣ್ಣಿಂದೆಲ್ಲ ಹಣ್ಣಿಂದು ರಸ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನಾನು ಮಿಕ್ಸಿಗೇನೂ ಹಾಕಿಲ್ಲ, ಇದನ್ನ ಸಪ್ರೇಟಾಗೆ ಮಾಡ್ಕೊಂಡಿರೋದು. ಇವಾಗ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀವು ಬೆಲ್ಲ ಹಾಕ್ಕೋಬೇಕು. ಸಕ್ಕರೆನೂ ಹಾಕ್ಕೊಂಡು ಮಾಡ್ತಾರೆ. ನಾವಿಲ್ಲಿ ಇದಕ್ಕೆ ಶೀಕರ್ಣಿಗೆ ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು. ಹಾಗಾಗಿ ಇವಾಗ ನಾನು ಮಾವಿನ ಹಣ್ಣಿಂದ ರಸ ಎಲ್ಲ ಮಾಡ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕಿಲ್ಲ ನಾನು, ಇದನ್ನ ಕೈಯಲ್ಲೇ ಮಾಡ್ಕೊಂಡಿರೋದು. ಹಾಗಾಗಿ ಈ ರೀತಿ ಸ್ಮೂತಾಗಿ ಬಂದಿದೆ ಕೈಯಲ್ಲೇ ಮಾಡೋದ್ರಿಂದ. ಮಜ್ಜಿಗೆ ಕಟ್ಟಿಯೋದಿರುತ್ತಲ್ಲ ಅದರಿಂದನೂ ಮಾಡ್ಕೋಬೋದು. ಇದಕ್ಕೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿದ್ದೀನಿ. ಏಲಕ್ಕಿ ಪುಡಿ ಮತ್ತು ಬೆಲ್ಲ ಹಾಕ್ಕೊಂಡ್ಬಿಟ್ಟು ಇವಾಗ ಶೀಕರ್ಣಿ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಕೂಡ ನಾನು ಒಂದು ಬೌಲಲ್ಲಿ ಹಾಕ್ಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನ ಶೀಕರ್ಣಿ ಮಾಡಿದ್ನಲ್ಲ, ಹೇಗಾಗಿದೆ ನೋಡಿ, ಇವಾಗ ಈ ರೀತಿ ಆಗಿದೆ. ಶೀಕರ್ಣಿ ಚಪಾತಿ ಜೊತೆ ಹೋಳಿಗೆ ಜೊತೆ ತಿಂದರೆ ಎಷ್ಟು ರುಚಿಯಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾವಿನ ಹಣ್ಣು ಇದ್ದರೆ ಈ ಶೀಕರ್ಣಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಈ ರೀತಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ಚಪಾತಿ ಜೊತೆ ಮತ್ತು ಹೋಳಿಗೆ ಜೊತೆ. ಈ ರೀತಿ ನಾವು ಹುಣ್ಣಿಮೆ ದಿನ ಈ ರೀತಿ ಇತ್ತು. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.